ಎಲ್ಲರಿಗೂ ನಮಸ್ಕಾರ ಸರ್ ಹೇಳ್ದಾಗೆ ನಾನು ಕನ್ನಡ ಮಾಣಿಕ್ಯದ ಒಬ್ಬ ಸದಸ್ಯ ವಿಷ್ಣು ಸೇನೆಯ ಒಬ್ಬ ಸೈನಿಕ ಈ ಒಂದು ಕಿರುಚಿತ್ರಕ್ಕೆ ಇವರು ತಗೊಂಡಿರೋ ಒಂದು ವಿಷಯ ಮಾಡಿರುವ ಪ್ರಯತ್ನ ಆ್ಯಂಡ್ ತೋರಿಸಿರುವ ರೀತಿ ನಿಜವಾಗ್ಲೂ ಶ್ಲಾಘನೀಯ ಈ ಒಂದು ಶಾರ್ಟ್ ಫಿಲಮ್ ನೋಡ್ತಾ ನೋಡ್ತಾ ನನ್ನದೇ ಒಂದು ಪರ್ಸನಲ್ ಲೈಫ್ ನನಗೆ ನೆನಪಾಯಿತು ಕದಂಬ ಸಿನಿಮಾ ರಿಲೀಸ್ ಆಗಿ ಆ ಒಂದು ಪಾತ್ರ ಸಿಗೋದಕ್ಕೆ ನಾನು ತುಂಬ ಅದೃಷ್ಟ ಮಾಡಿದ್ದೆ ಅವರ ಒಡನಾಟ ಅವ್ರ ಜೊತೆ ಆ್ಯಕ್ಟ್ ಮಾಡೋದಕ್ಕೆ ಅವರ ಒಂದು ನಯ ಅಭಿನಯ ಜೊತೆಗೆ ಮೂಡ್ ಸ್ವಿಂಗ್ಸು ಎಲ್ಲವನ್ನು ನಾನು ಹತ್ತಿರದಿಂದ ನೋಡುವ ಅದೃಷ್ಟನ ಪಡ್ಕೊಂಡೆ ಆ್ಯಂಡ್ ಎಲ್ಲ ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ ತುಂಬ ಅದ್ಭುತ ಅಭಿನಯ ನೀಡಿದ್ದಾರೆ ಅನ್ನೋ ಒಂದು ವಿಮರ್ಶೆ ಕೂಡ ನನಗೆ ಸಿಕ್ತು ಆದರೆ ಸಿನಿಮಾ ರಿಲೀಸ್ ಆಗಿ ಮೂರನೇ ದಿವಸಕ್ಕೆ ಇದು ಫ್ಲಾಪ್ಗ್ರೂ ಇವೊಂಥರ ಐರನ್ ಲೆಗ್ಗು ನೋವು ಇವನು ಮಾಡಿದ್ದಕ್ಕೆ ಅನ್ನೋ ಥರ ಮಾತಾಡ್ತಿದ್ದಾರೆ ಅಂತ ನನಗೆ ಯಾರು ಹೇಳಿದ್ರು ಆಗ ತುಂಬ ಸಂಟಾಯ್ತು ನನ್ನಿಂದ ಅಂತ ಒಬ್ಬ ಮಹಾನ್ ಕಲಾವಿದರ ಸಿನಿಮಾ ಫ್ಲಾಪ್ ಆಗೋಯ್ತಲ್ಲ ಅಂತ ತುಂಬ ಡಿಪ್ರೆಸ್ ಆಗೋದೆ ಬಟ್ ಡಿಪ್ರೆಷನ್ಗೆ ಹೋಗಿ ನಾನೇನು ಆ ಒಂದು ಹಂತ ತಲುಪಲಿಲ್ಲ ಬಟ್ ಸ್ಟಿಲ್ ಮುಂದಿನ ಹೆಜ್ಜೆ ಅಂತ ಆ ಸಿನಿಮಾದ ನಿರ್ದೇಶಕರಾದ ಸುರೇಶ್ ಕೃಷ್ಣ ಅವ್ರಿಗೆ ಮೆಸೇಜ್ ಮಾಡಿದೆ ಅವರು ಹೇಳಿದ್ರು ನಮ್ಮ ಮನೆಗೆ ಬಂದ ಒಂದು ಪ್ರೆಸ್ ಮೀಟಲ್ಲಿ ಇಸ್ ಅ ವೆರಿ ಗುಡ್ ಆಕ್ಟರ್ ಹಿ ವಿಲ್ ಗೋ ಪ್ಲೇಸಸ್ ಐ ವಿಲ್ ಟೇಕ್ ಇಂ ಟು ಚೆನ್ನೈ ಐ ವಿಲ್ ಟೇಕ್ ಇಮ್ ಟು ಹೈದರಾಬಾದ್ ಅಂತ ಹೇಳಿದರು ಆ ಒಂದು ಉದ್ದೇಶದಲ್ಲಿ ನಾನು ಮೆಸೇಜ್ ಮಾಡಿದೆ ಮೆಸೇಜ್ ಮಾಡುವ ರೀತಿ ತಪ್ಪಾಯ್ತು ಅಂದರೆ ನಾನು ಹಲೋ ಸರ್ ಐ ವಾಂಟ್ ಟು ಕಮ್ ಟು ಚೆನ್ನೈ ವೆನ್ ಕಮ್ ಈ ಥರದೇನೋ ಕೇಳ್ತೀರಾ ಸರ್ ದರ್ ಇಸ್ ಅ ಫ್ಲಾಪ್ ಟಾಕ್ ಗೋಯಿಂಗ್ ಆನ್ ಜಸ್ಟ್ ಬಿಕಾಸ್ ಆಫ್ ಮೀ ಐ ಎಮ್ ರಿಯಲಿ ವೆರಿ ಡಿಪ್ರೆಸ್ಡ್ ಐ ಫೀಲಿಂಗ್ ವೆರಿ ಬ್ಯಾಡ್ ಸೊ ಐ ಜಸ್ಟ್ ವಾಂಟ್ ಟು ಕಮ್ ಟು ಚೆನ್ನೈ ಅಂತ ಕಳಿಸಿದ್ದೆ ಅವರು ಫೀಲಿಂಗ್ ವೆರಿ ಬ್ಯಾಡ್ ಮತ್ತು ಡಿಪ್ರೆಷನ್ ಅನ್ನೋ ಪದಗಳನ್ನು ನೋಡಿಬಿಟ್ಟು ಅವ್ರು ಗಾಬರಿ ಬಿಟ್ಟಿದ್ದಾರೆ ಸುರೇಶ್ ಕೃಷ್ಣ ಅವರು ಎಲ್ಲಿ ಇವ್ ಹುಡುಗ ಬೇರೆ ಥರದ ನಿರ್ಧಾರ ತೊಗೊಂಡ್ಬಿಡ್ತಾನೋ ಅಂತ ಮೆಸೇಜ್ ಅವರು ವಾಪಸ್ ರಿಪ್ಲೈ ಮಾಡಲಿಲ್ಲ ನಾನು ವೆಯ್ಟ್ ಮಾಡಿದೆ ಮಾಡ್ದೆ ಮಾಡಿದೆ ಒಂದು ಹತ್ತು ಹದಿನೈದು ನಿಮಿಷ ಆದಮೇಲೆ ಒಂದು ಕಾಲ್ ಬಂತು ಅನ್ನೋನ್ ನಂಬರು ಎಲ್ಲಿದ್ಯಾ ನಾನು ಒಂಥರ ಮೈಂಡ್ ಅಪ್ಸೆಟ್ ಆಗಿದೆ ಯಾರೇ ಅಂತ ನಾನು ವಿಷ್ಣು ಮಾತಾಡೋದು ಅಂದರು ಒಂದು ಸೆಕೆಂಡ್ ಟಚ್ ಅನ್ಬಿಟ್ಟು ಮನೆಗೆ ಬಾ ಅಂದ್ರು ಯಾಕೆ ಕರಿತಾ ಗೊತ್ತಿಲ್ಲ ಹೋದೆ ಕೂತ್ಕೊಂಡೆ ನಾನು ಕಳಿಸಿರೋ ಮೆಸೇಜ್ನ ಸುರೇಶ್ ಕೃಷ್ಣ ಅವರು ಹೇಗೆ ಇಂಟರ್ಪ್ರಿಟ್ ಮಾಡ್ಕೊಂಡಿದ್ರೋ ಸಾರು ಹಾಗೆ ಇಂಟರ್ಪ್ರಿಟ್ ಮಾಡ್ಕೊಂಡ್ಬಿಟ್ಟಿದ್ರು ನೋಡು ಜೀವನ ಅಂದ್ರೆ ಒಂದು ಸಿನಿಮಾ ಅಲ್ಲ ಇಷ್ಟೇ ಅಲ್ಲ ಜೀವನ ಮುಂದೆ ತುಂಬ ಇದೆ ನೀನು ಒಂದು ಸಿನಿಮಾ ಫ್ಲಾಪ್ಟಾಗಿ ಬಂತು ಅಂದ ತಕ್ಷಣವೇ ನೀನು ಈ ಥರ ಆತ್ಮಹತ್ಯೆ ಡಿಪ್ರೆಷನ್ನು ಇನ್ನೊಂದು ಮತ್ತೊಂದು ಅನ್ನೋ ಥರ ಹೋಗ್ಬಿಟ್ರೆ ನಿನ್ನನ್ನು ಇಷ್ಟು ವರ್ಷ ಪ್ರೀತಿಯಿಂದ ಸಾಕಿರೋ ನಿಮ್ಮ ತಂದೆ ತಾಯಿ ಆ್ಯಂಡ್ ನಿಮ್ಮ ತಂದೆ ಮಾಡಿರೋ ಒಂದು ಹೆಸರು ಆ್ಯಂಡ್ ನೀನು ಮುಂದೆ ಏನು ನಿನ್ನ ಭವಿಷ್ಯ ಇವೆಲ್ಲ ಏನಾಗ್ಬೇಡ ಅಂತ ಹತ್ತತ್ರ ಒನ್ ಆ್ಯಂಡ್ ಹಾಫ್ ಅವರ್ ಕೂತ್ಕೊಂಡು ನನ್ನನ್ನು ಫಸ್ಟ್ ಹಾಫ್ ಆ್ಯನ್ ಅವರ್ ಏನು ಹೇಳ್ತಾ ಇದ್ದಾರೆ ಅಂತ ನನಗೆ ರಿಜಿಸ್ಟರ್ ಆಗಲಿಲ್ಲ ಆಮೇಲೆ ಆಮೇಲೆ ಗೊತ್ತಾಯ್ತು ಇವ್ರು ನಾನು ಆ ಒಂದು ಹಂತಕ್ಕೆ ಹೋಗ್ತೀನಿ ಅಂತ ನನಗೆ ಅಡ್ವೈಸ್ ಮಾಡ್ತಿದ್ದಾರೆ ಅಂತ ಬಟ್ ಆ ಒಂದು ಅಂದ್ರೆ ಆ ಅಡ್ವೈಸ್ ಮಾಡುವ ನನ್ನನ್ನು ಕರೆಸಿ ಅಡ್ವೈಸ್ ಮಾಡುವ ಅವಶ್ಯಕತೆ ಅವ್ರಿಗೇನಿರಲಿಲ್ಲ ಸುಮ್ಮನೆ ಫೋನ್ ಮಾಡಿ ಮಾಡೆ ಯಾಕರ ಎಲ್ಲ ಮೆಸೇಜ್ ಮಾಡ್ತೀಯಾ ನಾನ್ ಸೆನ್ಸ್ಫಲ್ ಅಂತ ಬೈದಿಡ್ಬೋದಾಗಿತ್ತು ಬಟ್ ಅವರ ಒಂದು ಕನ್ಸರ್ನು ಒಬ್ಬ ಕಲಾವಿದನ ಮೇಲೆ ಅವ್ರಿಗಿರುವ ಒಂದು ಪ್ರೀತಿ ನಾವೆಲ್ಲಿ ಏನೋ ಸತ್ತೋಗ್ಬಿಡ್ತೀವೋ ಅಥವಾ ಹಾಳಾಗ್ಬಿಡ್ತೀವೋ ಅನ್ನೋ ಒಂದು ಭಯ ಅವೆಲ್ಲವೂ ಅವರಲ್ಲಿದ್ದು ನನ್ನನ್ನು ಕರೆಸಿ ನನಗೆ ಅಡ್ವೈಸ್ ಮಾಡಿ ನನಗೆ ಅವತ್ತು ನನಗೊಂದು ವಿಷ್ಣು ಮಾರ್ಗ ಹಾಕ್ಕೊಟ್ರು ಅವತ್ತಿಂದ ಇವತ್ತವರೆಗೂ ನನ್ನ ತಲೆಯಲ್ಲಿದೆ ಸಿನಿಮಾಗಳು ಮಾಡಿದೆ ಫ್ಲಾಪ್ ಆಯಿತು ವಾಟ್ ನೆಕ್ಸ್ಟ್ ಅನ್ನೋ ಒಂದು ಕ್ವಶನ್ ಮಾರ್ಕ್ ಇರಬೇಕಾದ್ರೆ ಡಬ್ಬಿಂಗ್ ಮಾಡ್ತೀರಾ ಅಂದರು ಮಾಡ್ತೀನಿ ಅಂದೆ ಎಂದೆ ಅಂದರು ಬರಿತೀನಿ ಅಂದೆ ಹಾಡ್ತೀರಾ ಅಂದರು ಹಾಡ್ತೀನಿ ಅಂದೆ ಹಾಗೆ ಏನೇನು ನನಗೆ ಸಿಗ್ತಾ ಹೋಯ್ತೋ ಅದನ್ನೆಲ್ಲ ಆರಿಸ್ಕೊಂಡು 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 ಈಗ ಆಕ್ಟರ್ ರೈಟರ್ ಡೈರೆಕ್ಟರ್ ಆಗಿದೆ ಸೊ ನಾನು ಎಸ್ಪೆಷಲಿ ರೈಟರ್ ಆದಮೇಲೆ ಮೇಲೆ ನನಗೆ ಹೆಚ್ಚು ಮರ್ಯಾದೆ ಅಥವಾ ಏನೋ ಒಂದು ಸ್ಟೇಟಸ್ಸು ಸಿಗೋದಕ್ಕೆ ಶುರುವಾಯಿತು ಅದೆಲ್ಲದಕ್ಕೂ ಅವರ ಒಂದು ಅಡ್ವೈಸು ಅವರ ಒಂದು ಶ್ರೀರಕ್ಷೆ ನನ್ನ ಮೇಲೆ ಇರೋದರಿಂದ ಇವತ್ತು ಈ ಒಂದು ಕಿರುಚಿತ್ರ ನೋಡ್ತಾ ನೋಡ್ತಾ ಅದೆಲ್ಲವೂ ನೆನಪಾಯಿತು ನನಗೆ ಅದನ್ನು ನಿಮ್ಮ ಹತ್ರ ಹಂಚ್ಕೋಬೇಕು ಅನ್ನಿಸ್ತು ಹೇಳ್ಕೊಂಡಿದ್ದೀನಿ ಆ್ಯಂಡ್ ಈ ಒಂದು ಡೈರೆಕ್ಟ್ರು ಇವರ ಒಂದು ಮ್ಯೂಸಿಕ್ ಎಸ್ಪೆಷಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಭಿನಯವು ಎಲ್ಲರೂ ಸುಮಾರಾಗಿ ಮಾಡಿದ್ದಾರೆ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳೋದಕ್ಕಿಂತ ಪಾಪ ಎಲ್ಲರ ಪ್ರಯತ್ನ ನಿಜವಾಗ್ಲೂ ಮೆಚ್ಚಬೇಕಾದೆ ಇಂಥ ಒಂದು ವಿಷಯನ ಇದು ಆ್ಯಕ್ಚುಲಿ ಆರ್ಟಿಸ್ಟಿಕ್ ವಿಷಯ ಬಟ್ ಅದನ್ನು ಕಮರ್ಷಿಯಲ್ ಆಗಿ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಆ ಒಂದು ತಂಡಕ್ಕೆ ಅವರ ಮುಂದಿನ ವಿಷ್ಣು ಮಾರ್ಗಕ್ಕೆ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ ಧನ್ಯವಾದಗಳು ನಮಸ್ಕಾರ